ಏ ಸಾವಿತ್ರಿ, ಸಾವಿತ್ರಿ, ನಾನು ಎದ್ದು ಎಷ್ಟೊತ್ತಾಯ್ತು? ಬೂಸ್ಟ್ ಕೊಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನ್ಗೆ? ಆ ನೇತ್ರ ಅವರೇ, ಬಂದೆ ಬಂದೆ, ನೀವು ಎದ್ದಿರೋದು ನಂಗೆ ಗೊತ್ತಾಗ್ಲಿಲ್ಲ. ಮಾಡ್ತಾ ಇದ್ದೀನಿ, ಬಂದೆ ಬಂದೆ. ಈಡಿಯಟ್ ಇವಳೊಬ್ಳು. ಥು. ಅಯ್ಯೋ ನೇತ್ರ ಅವರೇ, ನೀವು ಎದ್ದಿರೋದೇ ಗೊತ್ತಾಗ್ಲಿಲ್ಲ ನನಗೆ. ಏನು ಇಷ್ಟು ಬೇಗ ಎದ್ಬಿಡ್ತೀರಿ ಇವತ್ತು? ಈಗ 9 ಗಂಟೆ, 10 ಗಂಟೆ ಮೇಲೆ ಅಲ್ವಾ ಎದ್ದೇಳ್ತಾ ಇದ್ದೀರಿ ನೀವು? ಅದಕ್ಕೆ ಸುಮ್ಮನಾಗ್ಬಿಟ್ಟೆ, ಗೊತ್ತಾಗ್ಲೇ ಇಲ್ಲ ನನಗೆ. ತಗೊಳ್ಳಿ ತಗೊಳ್ಳಿ. ಏಯ್, ನಾನು ಎಷ್ಟೊತ್ತಾದ್ರೂ ಎದಿರ್ತೀನಿ, ಅದನ್ನೇ ನಿನ್ ಕೇಳ್ಕೊಂಡು ಎದ್ದೇಳ್ಬೇಕಾ ನಾನು? ಹಾಂ, ನಾನು ಎದ್ದಿನೋ ಇಲ್ವೋ ಏನೋ ಅಂತ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು, ಗೊತ್ತಾಯ್ತಾ? ಇನ್ಮೇಲೆ ಈ ಥರ ಕತೆ ಎಲ್ಲ ಹೇಳ್ಬೇಡ ನನ್ನ ಹತ್ರ. ಆಯ್ತಾಯ್ತು, ತಗೊಳ್ಳಿ. ಅಯ್ಯೋ ಇರು ಸಾವಿತ್ರಕ್ಕ, ಪಾಪ ಬೂಸ್ಟ್ ಬೇಕಂತ ಅವಳಿಗೆ ಬೂಸ್ಟ್. ಒಂದು ನಿಮಿಷ ಕೊಡಿ ಇಲ್ಲಿ, ಹೇಗಿದೆ ನೋಡ್ತೀನಿ. ಅಯ್ಯೋ ನಡೆಯವ ಪ್ರೇಮ, ನಿಂಗೆ ಮಾಡ್ಕೊಟ್ಟನ್ ಬೇಕಾರೆ. ಇದು ಇವಳಿಗೆ ಅಂತ ತಂದಿರೋದು, ಸುಮ್ಮನೆ ಗಲಾಟೆ ಮಾಡ್ತಾಳೆ ಆಮೇಲೆ. ಕೊಡಕ್ಕ ಇಲ್ಲಿ ನೋಡು ಪ್ರೇಮ, ಮರ್ಯಾದಿಲ್ಲಿ ಸುಮ್ಮನೆ ಇದ್ಬಿಡು. ನಾನು ವಿಷಯಕ್ಕೆ ಬಂದ್ರೆ ಆಮೇಲೆ ನಾನು ಸುಮ್ಮನೆ ಇರೋದಿಲ್ಲ ನೋಡು. ನೋಡೋಣ ಅಕ್ಕ, ಕೊಡಿಲಿ ಒಂದು ನಿಮಿಷ. ಆಹಾ, ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಕ್ಕ. ಅಯ್ಯಯ್ಯೋ ಪ್ರೇಮ, ಪ್ರೇಮ ನೇತ್ರ ಮಾತಾಡೋದು ಪ್ರೇಮ, ಸೂಪರ್ ಆಗಿತ್ತಕ್ಕ. ಎಷ್ಟೇ ಕೊಬ್ಬು ನಿನ್ಗೆ, ನನಗೆ ಮಾಡ್ಕೊ ಬಂದಿರೋದ ನನ್ನ ಕಣ್ಮುಂದೆ ಕಿತ್ಕೊಂಡು ನೀನು ಕುಡಿತೀಯ? ನಿನ್ಗೇನ್ ಮಾಡ್ತೀನಿ ನೋಡಿಗ. ಏ ಇಳ್ಸೆ ಕೈನ. ಅಲ್ಲ ಕಣೆ ಸಾವಿತ್ರಕ್ಕ, 4 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನೀನು 9 ಗಂಟೆಗೆ ಎದ್ಬಿಟ್ಟು ನೀನು ಎದ್ದಿದ್ಯೋ ಇಲ್ವೋ ನೋಡ್ಕೊಂಡು ನಿನಗೆ ಬೂಸ್ಟ್ ಬೇರೆ ತಂದ್ಕೊಡ್ಬೇಕಾ? ಹಾ, ನೀನೇ ಸಣ್ಣ ಮಗುನ, ಎದ್ದು ಮಾಡ್ಕೊಂಡು ಕುಡಿಯೋಕ್ಕಾಗಲ್ವಾ? ಹೇಳದೆ 9 ಗಂಟೆ, ಅದ್ರಲ್ಲಿ ದುರಹಂಕಾರ ಬೇರೆ ನಿನ್ ಕೇಡು. ಏಯ್, ನನ್ನ ಬಗ್ಗೆ ನಿನ್ಗಿನ್ನೂ ಗೊತ್ತಿಲ್ಲ, ನನ್ಗೇನ್ ಮಾಡ್ತೀನಿ ಅಂತ ನೋಡ್ತಾರೆ ನಿನ್ಗೆ. ಅಮ್ಮ ಅಮ್ಮ, ಅಯ್ಯೋ ಇದೇನ್ ಮಾಡ್ಬಿಟ್ಟೆ ಪ್ರೇಮ ನೀನು? ಈಗ ಅವಳು ಅತ್ತೆ ಕೇಳ್ತಾಳೆ, ಆಮೇಲೆ ಅತ್ತೆ ನಾನು ನೀನು ಸುಮ್ಮನೆ ಬಿಡೋದಿಲ್ಲ. ಹೇಳಿ ಬಿಡಾಕ, ನಾನು ನೋಡ್ಕೋತೀನಿ, ನೀನು ಯಾಕೆ ತಲೆ ಕೆಡ್ಸ್ಕೊತಿದ್ಯಾ? ಅದೇನು ಹೇಳ್ತಾಳೋ ಹೇಳ್ತಾಳೆ, ನೋಡೋಣ ಬಾ. ಅಮ್ಮ ಅಮ್ಮ, ನೀನು ಇಲ್ಲಿದೆಯಾ? ನಾನು ಅಷ್ಟೊಂದು ಕರಿತಾ ಇದ್ದೀನಿ, ಕೇಳಿಸ್ತಾ ಅಲ್ವಾ? ಅಯ್ಯೋ ಏನಾಯ್ತವ, ಏನಾಯ್ತು? ಇಲ್ಲಿ ಗಿಡಗಳು ನೀರು ಹಾಕ್ತಿದ್ದೆ ಮಗಳೇ, ಏನ್ ಮಗಳೇ? ಅಮ್ಮ, ಆ ಪ್ರೇಮಂದು ಜಾಸ್ತಿ ಆಗೋಯ್ತು, ಬಂದು ಒಂದಿನ ಆಗಿಲ್ಲ, ಎಷ್ಟು ಅಹಂಕಾರ ಅವಳಿಗೆ. ಆ ಸಾವಿತ್ರಿ ನನಗೆ ಅಂತ ಬೂಸ್ಟ್ ಮಾಡ್ಕೊಂಡು ಬಂದ್ಕೊಟ್ರೆ ನನ್ನ ಕೈಯಿಂದ ಕಿತ್ಕೊಂಡು ಕುಡ್ಕೊಂಡ್ಬಿಟ್ಲಮ್ಮ. ಅಷ್ಟೇ ಅಲ್ಲ, ಬಾಯಿ ಬಂದಂಗೆ ಮಾತಾಡ್ತಿದ್ದಾಳೆ ನನಗೆ. ಏನೋ ನಿನ್ ಕೈಯಿಂದ ಕಿತ್ಕೊಂಡು ಕುಡ್ಕೊಂಡ್ಲಾ? ನಿನ್ಗೆ ಬಾಯಿ ಬಂದಂಗೆ ಮಾತಾಡ್ತಿದ್ದಾಳೆ. ಎಲ್ಲೋದ್ಲಾಳು? ಎಲ್ಲಿದ್ದಾಳೆ? ಕರೀಲ್ಲ ಅಣ್ಣ. ಇಲ್ಲೇ ಇದೀನತ್ತೆ, ಏನ್ ಹೇಳಿ? ಎಷ್ಟಲೇ ಧೈರ್ಯ ನಿನ್ಗೆ? ಹಾ, ಏನು ಮೈ ತುಂಬ ಕೊಬ್ಬು ತುಂಬ್ಕೊ ಬಂದಿದ್ಯಾ ಇಲ್ಲಿ ನಮ್ಮ ಹತ್ರ ತೋರ್ಸಕ್ಕೆ? ಹಾ, ನನ್ನ ಮಗಳಿಗೆ ಬೂಸ್ಟ್ ಮಾಡ್ಕೊ ಬಂದ್ ಕೊಟ್ರೆ ಅವಳು ಯಾಕೆ ಕಿತ್ಕೊಂಡು ಕುಡ್ದಂತಲ್ಲ? ನಿನ್ಗೇನ್ ಬಂದಿರೋದು ರೋಗ? ಮಾಡ್ಕೊಂಡು ಕುಡಿಯಕ್ಕಾಗೋದಿಲ್ವಾ? ಈ ಮನೆ ಸೊಸೆ ಅಂದ್ಮೇಲೆ ಹಾ, ಅವಳು ಸಾವಿತ್ರಿ ಎದ್ದಿ 4 ಗಂಟೆಗೆ ಹೆಂಗ್ ಮಾಡ್ತಾಳೆ ಹೆಂಗ್ ಮಾಡ್ಕೊಂಡು ಬಿದ್ದಿರ್ಬೇಕು ನೀನು. ಹಾ, ನಮ್ ತಾವು ದರ್ಪ ತೋರ್ಸೋದಲ್ಲ ನೀನ್ ದರ್ಪವ. ಹಾ, ನೀನ್ ಯಾವಳ್ಳೆ ನನ್ನ ಮಗಳಿಗೆ ಬಾಯಿ ಬಂದಾಗ ಮಾತಾಡಕ್ಕೆ? ನಾನು ಈ ಮನೆ ಸೊಸೆ ಅತ್ತೆ, ಮಾತಾಡ್ತೀನಿ. ಅವಳ ಥರ ಗಂಡನ ಮನೆನ ಬಿಟ್ಟೆ ಅಪ್ಪನ ಮನೇಲಿ ಬಂದು ತಿನ್ಕೊಂಡು ಏನೋ ದುರಹಂಕಾರ ತೋರಿಸ್ತಲ್ಲ ಅವಳ ಥರ ನಾನು. ಇಲ್ಲಿ ದರ್ಪ ತೋರ್ಸಕ್ ಬಂದಿದ್ದಾಳೆ, ಇಲ್ಲೆಲ್ಲ ದರ್ಪ ತೋರ್ಸೋದು, ಅವಳ ಗಂಡನ ಮನೆಗೆ ಹೋಗಿ ತೋರ್ಸಕ್ ಹೇಳಿ ಅವಳಿಗೆ. ಅತ್ತೆ, ನನ್ನ ಮೇಲೆ ಕೈ ಮಾಡ್ತಾ ಇದ್ದೀರಾ ನೀವು? ಮತ್ತೆ ನನ್ನ ಮಗಳಿಗೆ ಮಾತಾಡದೆ ಬಿಟ್ಬಿಡ್ತೀನಿ ನಿನ್ನ. ಇದು ಅವಳ ಮನೆ. ಹಾ, ಅವಳು ಎಷ್ಟು ದಿನ ಬೇಕಾದ್ರೂ ಇರ್ತಾಳೆ, ಹೆಂಗ್ ಬೇಕಾದ್ರೂ ಇರ್ತಾಳೆ. ಅವಳು ಈ ಮನೆ ಮಗಳು, ಅವಳು ಮಹಾರಾಣಿನೇ ಈ ಮನೆಗೆ. ದರ್ಪನೇ ತೋರ್ಸೋದು. ನೀವೆಲ್ಲ ಮನೆ ಕೆಲಸದವರಾಗಿ ಮನೆ ಕೆಲಸ ಮಾಡ್ಕೊಂಡು ಅವಳು ಸೇವೆ ಮಾಡ್ಕೊಂಡು ಬಿದ್ದಿರ್ಬೇಕು. ಅದನ್ ಬಿಟ್ಟು ನನ್ನ ಮಗಳಿಗೆ ಮಾತಾಡ್ತೀಯ ನೀನು?
ನೋಡಿ, ದೊಡ್ಡವರು ಬಂದ್ ಮನೆಗೆ ಒಂದ್ ದಿನ ಆಗಿಲ್ಲ, ನಿಮ್ಮ ಮೇಲೆ ಕೈ ಮಾಡಬಾರ್ದು ಅಂತ ಸುಮ್ಮನೆ ಇದ್ದೀನಿ. ಇಲ್ಲ ಅಂದಿದ್ರೆ ನಾನು ಏನು ಅಂತ ನಿಮಗೆ ತೋರಿಸ್ತಾ ಇದ್ದೆ. ನೀವು ಸಾವಿತ್ರಕ್ಕನ ಹತ್ರ ಆಡ್ತಿರಲ್ಲ, ಆ ಆಟಗಳನ್ನ ನನ್ನ ಹತ್ರ ಆಡಕ್ ಬರ್ಬೇಡಿ. ಅಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ನಾನು ಕೇಳೋದು. ಹಾ, ಮಗಳು ಗಂಡನ ಮನೆನ ಗಂಡನ ಬಿಟ್ಬಿಟ್ಟು ಇಲ್ಲಿ ಬಂದು ಕೂತಿದ್ದಾಳಲ್ಲ, ಹಾ ಹೋಗು ಗಂಡನ ಮನೆಗೆ ಹೋಗಿ ಜೀವನ ಮಾಡು ಅಂತ ಹೇಳಕ್ಕಾಗಲ್ವಾ ನಿಮ್ಗೆ? ಅದನ್ನ ಬಿಟ್ಬಿಟ್ಟು ಅವಳ ಪರ ವಹಿಸ್ಕೊಂಡು ಮಾತಾಡ್ತಿರಲ್ಲ, ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಗಂಡ ಫಾರಿನ್ಗೆ ಹೋದ್ರೆ ಏನು, ಅವ್ರ ಅಪ್ಪ ಅಮ್ಮ ಇಲ್ವಾ? ಅವ್ರ ಅಪ್ಪ ಅಮ್ಮನ ಸೇವೆ ಮಾಡ್ಕೊಂಡು ಇರಕ್ಕಾಗಲ್ವಾ ಅವಳಿಗೆ? ನಾವು ಮಾತ್ರ ನಿಮ್ಮ ಸೇವೆ ಎಲ್ಲ ಮಾಡ್ಕೊಂಡು ಇರ್ಬೇಕು, ನಿನ್ ಮಗಳು ಮಾತ್ರ ಇಲ್ಲಿ ಬಂದು ರಾಣಿ ಥರ ಇರ್ಬೇಕಾ? ಹಾ, ಅದು ಬಿಟ್ಟು ದರ್ಪ ಬೇರೆ ತೋರ್ಸಕ್ ಬರ್ತಾಳೆ. ಅವಳ ದರ್ಪ ಎಲ್ಲ ನನ್ನ ಹತ್ರ ತೋರ್ಸಕ್ ಬರೋದು ಬೇಡ ಅಂತ ಹೇಳ್ಬಿಡಿ ಅವಳಿಗೆ. ಅವಳಿಗೆ ಮಾತ್ರ ಅಲ್ಲ, ನಿಮ್ಗೂ ಸೇರಿಸಿ ಹೇಳ್ತಾ ಇರೋದು. ನಿಮ್ಮ ದರ್ಪ ಎಲ್ಲ ನನ್ನ ಹತ್ರ ನಡೆಯಲ್ಲ. ನಾನು ಸಾವಿತ್ರಕ್ಕ ಅಲ್ಲ, ತಿಳ್ಕೊಬಿಡಿ. ಪ್ರೇಮ ಅಷ್ಟು ಯೋಗ್ಯತೆ ಇದ್ರೆ ಅವಳ ಗಂಡನ ಮನೆಗೆ ಹೋಗಿ ಸಂಸಾರ ಮಾಡಕ್ಕೆ ಹೇಳಿ. ಇಲ್ಲಿ ಗಂಡನ ಮನೆಗೆ ಬಂದು ಸಂಸಾರ ಮಾಡ್ಬೇಕಾದ್ರೆ ಹೆಣ್ಮಕ್ಳ ಮೇಲೆ ದರ್ಪ ತೋರ್ಸೋದಲ್ಲ. ಅಕ್ಕ ಬನ್ನಿ ಒಳಗಡೆ. ನೋಡ್ದಪ್ಪ, ನೋಡ್ದ ಹೆಂಗ್ ಮಾತಾಡಿದ್ಲು ಅವಳಂತ ನೋಡ್ದ? ಹಾ, ನಿನ್ ಮೇಲೆ ಕೈ ಮಾಡ್ತಾಳಂತೆ, ಅವಳಿಗೆ ಎಷ್ಟು ದುರಹಂಕಾರ ಅಂತ. ಅಯ್ಯೋ, ಈಗ ತಾನೇ ಬಂದವಳೆ, ಅವಳ ದುರಹಂಕಾರ ಹೆಂಗ್ ಇಳಿಸ್ಬೇಕು ಅಂತ ನನಗೆ ಗೊತ್ತು. ಈಗ ಬಿಡ್ಲಿಲ್ವ ಸರಿಯಾಗೊಂದ? ಹಾ, ನೀನು ತಲೆ ಕೆಡ್ಸ್ಕೊಬೇಡ ನಡಿ. ಇಲ್ಲ ಅಮ್ಮ, ಇಲ್ಲ, ನಾನು ಇನ್ನೊಂದು ಕ್ಷಣ ನಾನು ಈ ಮನೇಲಿ ಇರೋದಿಲ್ಲ. ಇವರಿಬ್ರು ಸೇರಿ ನನ್ನ ಈ ಮನೆಯಿಂದ ಆಚೆಗೆ ಹಾಕ್ಬೇಕು ಅಂತಾನೆ ಕಾಯ್ತಾ ಇದ್ದಾರೆ. ಬೇಡಪ್ಪ ಬೇಡ, ನಾನು ನನ್ನ ಗಂಡನ ಮನೆಗೆ ಹೋಗ್ತೀನಿ. ಅಯ್ಯೋ ಮಗಳೇ, ನನ್ನ ಮಾತು ಕೇಳು, ಅವಳ ಮಾತು ಕೇಳಿ ತಲೆ ಕೆಡ್ಸ್ಕೊಬೇಡ, ನನ್ನ ಮಾತು ಕೇಳವಾ. ಇಲ್ಲಮ್ಮ ಇಲ್ಲ, ನಾನು ಈ ಮನೇಲಿ ಒಂದು ಕ್ಷಣನೂ ಇರೋದಿಲ್ಲ, ನಾನು ನನ್ನ ಗಂಡನ ಮನೆಗೆ ಹೋಗ್ತೀನಿ. ನಿಜ ನೇತ್ರ, ನನ್ನ ಮಾತು ಕೇಳವಾ. ಅಮ್ಮ, ನಾನು ಹೊರಡ್ತೀನಿ. ನೇತ್ರ ಬೇಡ ಕಣವ, ಬೇಡ, ಹೋಗಿ ಹಠ ಮಾಡಬೇಡ, ನನ್ನ ಮಾತು ಕೇಳು. ನಿಮ್ಮ ಅಪ್ಪನೂ ಇಲ್ಲ, ನಿಮ್ಮ ಅಣ್ಣನೂ ಇಲ್ಲ, ನಂದೀಶನೂ ಇಲ್ಲ, ಯಾರು ಮನೇಲಿಲ್ಲ. ಈ ಟೈಮಲ್ಲಿ ನೀನು ಮನೆ ಬಿಟ್ಟು ಹೋದ್ರೆ ಏನವ ಮಾಡೋದು? ಹಾಂ, ಬೇಡ ಕಣ್ಮಗಳೇ, ಬೇಡ ಕಣ್ಮಗಳೇ, ಇವ್ರಿಗೋಸ್ಕರ ನೀನು ಎದುರ್ಕೊಂಡು ಹೋದಂಗಾಯ್ತದೆ. ನನ್ನ ಮಾತು ಕೇಳು, ಇವ್ರಿಗೆ ಹೆಂಗೆ ಹದ ಹಾಕ್ಬೇಕು ಅಂತ ನನಗೆ ಗೊತ್ತು. ಇವ್ರನ್ನ ನೀನು ಕಾಲು ಕಾಲು ಚಪ್ಪಲಿ ಬಿಡ್ತೀಯಲ್ಲ, ಆ ಜಾಗದಲ್ಲಿ ನಿಂತ್ಕೋಬೇಕು ಇವ್ರು, ಹಂಗೆ ಮಾಡ್ತೀನಿ ನಾನು. ನೀನೇನು ತಲೆ ಕೆಡ್ಸ್ಕೊಬೇಡ ಕಣ್ಮಗಳೇ, ನೀನೇನು ತಲೆ ಕೆಡ್ಸ್ಕೊಬೇಡ, ನೀನು ಸೇವೆ ಮಾಡ್ಕೊಂಡು ಬಿದ್ದಿರ್ಬೇಕು ಇವರು, ಹಂಗೆ ಮಾಡೋ ಜವಾಬ್ದಾರಿ ನಂದು. ಹಾಂ, ಬೇಡ ಬೇಡ ನನ್ನ ಮಗಳೇ. ಏನಮ್ಮ, ಏನು ಮಾಡೋದು ಜವಾಬ್ದಾರಿ ನಿಂದು? ಅಷ್ಟು ಬಾಯಿ ಬಂದಂಗೆ ಮಾತಾಡಿದ್ಲು ಅವಳು ನನ್ಗೆ ಗೊತ್ತಾ? ಇಲ್ಲೂ ಹಂಗೆ ಮಾತಾಡಿದ್ಲು, ಹೊರಗಡೆ ಬಂದ್ಮೇಲೆ ನಿನ್ ಮುಂದೆನೂ ಅಷ್ಟೇ ಮಾತಾಡಿದ್ಲು. ನಾನೇನು ನನ್ನ ಗಂಡನ ಮೇಲೆ ಗತಿ ಇಲ್ಲ ಅಂತ ಬಂದು ಬಿದ್ದಿದ್ದೀನ ಇಲ್ಲಿ? ಅಷ್ಟು ಮಾತಾಡ್ತಲ್ಲ ಅವಳು. ಬೇಡ ಬೇಡ, ನಾನು ಇಷ್ಟೆಲ್ಲ ಇವ್ರ ಹತ್ರ ಅನ್ಸ್ಕೊಂಡು ಈ ಮನೇಲಿದ್ರೆ ನನ್ಗೇನಮ್ಮ ಮರ್ಯಾದೆ ಇರುತ್ತೆ? ಇವಳು ದಿನ ಇದೇ ಥರ ಮಾತಾಡ್ತಾಳೆ ನನಗೆ ಗೊತ್ತಿದೆ. ಹಾ, ಸಾವಿತ್ರಿಗೂ ಇದನ್ನೇ ಕಲ್ಸ್ಕೊಡ್ತಾಳೆ. ಆಗ ಇಬ್ರು ಸೇರ್ಕೊಂಡು ಮೆರಿತಾರೆ. ಇವಳು ಏನು ಅನ್ಕೊಂಡಿದ್ದೆ, ಕಡಿಮೆ ಅನ್ಕೊಂಡಿದ್ದೆ ಇವಳನ್ನ ಪ್ರೇಮನ? ನನ್ಗಂತೂ ಈ ಮನೇಲಿ ಇರೋಕ್ಕಾಗಲ್ಲಮ್ಮ. ಅವಳ ಹತ್ರ ಅನ್ಸ್ಕೊಂಡು ಬೆಳಿಗ್ಗೆ ಎದ್ದಾಗ್ಲಿಂದ ಒಂದು ತೊಟ್ಟು ನೀರು ಕುಡ್ದಿಲ್ಲ ಅಂದ್ರೆ ನೀನು ನಂಬ್ತೀಯ ನನ್ನ? ಆರಾಮಾಗಿ 10 ಗಂಟೆಗೆ ಎದ್ದು ಬೂಸ್ಟ್ ಕುಡಿದು ಆರಾಮಾಗಿ ರೆಸ್ಟ್ ಮಾಡಿ ತಿಂಡಿ ಮಾಡಿ ಸ್ನಾನ ಮಾಡಿ ನೀರೆಲ್ಲ ಅರೇಂಜ್ ಮಾಡಿರ್ತಿದ್ಲ ಸಾವಿತ್ರಿ. ಇವತ್ತು ಅವಳು ಬಂದ ಕಾರಣಕ್ಕೆ ನನ್ಗೆ ಒಂದು ಹನಿ ನೀರು ಕುಡಿಯಕ್ಕೆ ಬಿಟ್ಟಿಲ್ಲ ಇವಳು ಪ್ರೇಮ. ಈ ಮನೇಲಿ ನಾನು ಇರಲ್ಲಮ್ಮ, ಈ ಮನೇಲಿ ನಾನು ಇರಲ್ಲ. ಇವರೆಲ್ಲ ಸೇರಿ ನನ್ಗೆ ಚಿತ್ರ ಹಿಂಸೆ ಕೊಡ್ತಾ ಇದ್ದಾರೆ. ನಿನ್ನ ಮಕ್ಕಳು ಬಂದ್ಮೇಲೆ, ನಿನ್ನ ಗಂಡ ಬಂದ್ಮೇಲೆ ಅವ್ರಿಗೆ ಹೇಳು, ನನ್ನ ಮನೆ ಬಿಟ್ಟು ಹೋಗಿದ್ದೀನಿ, ಅದಕ್ಕೆಲ್ಲ ಇವ್ರ ಸೊಸೆರೆ ಕಾರಣ ಅಂತ ನಿನ್ನ ಗಂಡಂಗೆ ಹೇಳು. ನಾನಂತೂ ಈ ಮನೇಲಿ ಒಂದು ಕ್ಷಣನೂ ಇರಲ್ಲ. ನಮ್ಮತ್ತೆ ನನ್ನ ರಾಣಿ ಥರ ನೋಡ್ಕೊಂಡಿದ್ದಾರೆ, ನನ್ನ ಗಂಡನೂ ಅಷ್ಟೇ. ನಮ್ಮತ್ತೆ ಮಾವ ನನ್ನ ಗಂಡ ಎಲ್ಲ ಮಾ ರಾಣಿ ಥರ ನೋಡ್ಕೋತಾರೆ ನನ್ನ. ಅಂಥದ್ರಲ್ಲಿ ಇವ್ರ ಹತ್ರ ಎಲ್ಲ ಅನ್ನಿಸ್ಕೊಂಡು ಇಲ್ಲಿರೋ ಹಣೆ ಬರ ನನಗೆ ನಮ್ಮ ಬಂದಿದೆ. ನಾನು ಇರಲ್ಲ ಅಂದ್ರೆ ಇರಲ್ಲ. ನೋಡು, ಬೇಡ ನೇತ್ರ, ಬೇಡ, ತಪ್ಪು ಮಾಡ್ತಾ ಇದ್ದೀನಿ ನೀನು. ನಿನ್ನ ಗಂಡನೇ ಹೇಳೋರೆಲ್ಲ ಇಲ್ಲೇ ಇರುವಂತ ನೀನು ಯಾಕೆ ಹಿಂಗೆ ಆಡ್ತಾ ಇದ್ದೀ? ಇವ್ರಿಗೆ ನಾನು ಏನು ಮಾಡಬೇಕು ನನಗೆ ಗೊತ್ತು, ನೀನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ತಾನೆ ಇವರು. ನಾನು ಹಂಗೆ ಮಾಡ್ತೀನಿ, ಸುಮ್ಮನಿರು ನೀನು. ಅವ್ರಿಗೆ ಎದ್ಕೊಂಡು ನೀನು ಮನೆ ಬಿಟ್ಟು ಹೋದಂಗೆ ಆಯ್ತಿದೆ ಕಣವ, ಬೇಡ. ಇಲ್ಲಮ್ಮ ಇಲ್ಲ, ನಾನು ಈ ಮನೇಲಿ ಇರಲ್ಲ.
ನೇತ್ರ, ಏನಾಯ್ತು ನೇತ್ರ? ನೋಡು, ಪ್ರೇಮ ಇವತ್ತು ಬಂದಿರೋದು, ನೆನ್ನೆ ಮದುವೆಯಾಗಿ ಬಂದಿರೋದು. ಅವಳಿಗೆ ಏನೂ ಗೊತ್ತಿಲ್ಲ, ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟವಳೆ. ಹಾಂ, ಕ್ಷಮಿಸ್ಬಿಡು. ಅದಕ್ಕೆಲ್ಲ ನೀನು ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋದ್ರೆ ಆಯ್ತದ? ಹಾಂ, ನೀನು ಏನು ತಲೆ ಕೆಡ್ಸ್ಕೊಬೇಡ. ನಿಂಗೆ ಏನು ಬೇಕು ಹೇಳು, ಎಲ್ಲ ನಾನು ರೆಡಿ ಮಾಡ್ಕೊಡ್ತೀನಿ. ಹಾಂ, ನಡೆಯವಾ ನಡೆಯವಾ, ರೂಮ್ ನಡೆಯವಾ. ಹಾಂ, ಇವತ್ತು ಮಾವನೂ ಇಲ್ಲ, ನಮ್ಮ ಮನೆಯವರು ಇಲ್ಲ, ನಂದೀಶನೂ ಇಲ್ಲ, ಯಾರು ಮನೇಲಿಲ್ಲ. ನಿಂಗೆ ಮನೇಲಿ ಯಾರು ಗಂಡಸು ಇಲ್ದಿರೋ ಟೈಮಲ್ಲಿ ನಿಂಗೆ ಮನೆ ಬಿಟ್ಟು ಹೋದ್ರೆ ಅವ್ರು ಏನು ಅನ್ಕೊಳಕ್ಕಿಲ್ಲ. ಬೇಡ ಕಣ್ ಮಗಳ, ಬೇಡ ಕಣ್ ನೇತ್ರ, ಬೇಡ. ನಡಿ ನಡಿ, ನಿನ್ನ ಒಳಗಡೆಗೆ ನಡಿ. ಏನಕ್ಕ ನೀನು ಏನು ಅನ್ಕೊಂಡಿದ್ಯಾ ನೇತ್ರ ಅಂದ್ರೆ? ಅಯ್ಯೋ, ಇಷ್ಟೆಲ್ಲ ಅನ್ಸ್ಕೊಂಡವಳು ಖಂಡಿತ ಇಲ್ಲಿರಲ್ಲಪ್ಪ, ಹೋಗೇ ಹೋಗ್ತಾಳೆ. ಇವಳ ಮುಖ ನೋಡು, ಇವಳ ಮುಖ, ಹೋಗೋ ಮುಖನ ಬ್ಯಾಗ್ ಇಟ್ಕೊಂಡು ಹೆದರ್ಸ್ತಾ ಇದೆಯಾ? ಹಾ, ಯಾರು ಇಲ್ಲ, ಗಂಡಸ್ ಯಾರು ಮನೇಲಿಲ್ಲ. ಈ ಟೈಮಲ್ಲಿ ನಾನು ಮನೆ ಬಿಟ್ಟು ಹೋಗ್ಬಿಟ್ರೆ ಅವರೆಲ್ಲ ಬಂದು ನಮಗೆ ರಿಮೈಂಡ್ ಮಾಡ್ತಾರೆ, ಅಯ್ಯೋ ನನ್ನ ತಂಗಿ ಮನೆ ಬಿಟ್ಟು ಹೋಗಿ ಮಾಡ್ಬಿಟ್ರಲ್ಲ ಅಂತ ನಮ್ಮಿಬ್ರಿಗೆ ಇಟ್ಕೊಂಡು ಹೊಡಿತಾರೆ ಅಂತೆಲ್ಲ ಅನ್ಕೊಂಡು ಪ್ಲಾನ್ ಮಾಡ್ತಿದ್ದಾಳೆ ಅನ್ಸುತ್ತೆ. ನಿನ್ನ ಪ್ಲಾನ್ ಸಕ್ಸಸ್ ಆಗಲಿ ಅಂತಾನೆ ಅರಸ್ತೀನಿ. ಹೋಗ್ಬಿಟ್ ಬಾ, ಹೋಗ್ಬಿಟ್ ಬಾ ಅಲ್ಲ, ಹೋಗು. ಏಯ್ ಪ್ರೇಮ, ನಿನ್ ಕೊಬ್ಬು ಇಳಿಸ ಇಳಿಸ್ತೀನಿ ಕಣೆ, ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡೋದಿಲ್ಲ. ಏಯ್ ಹೋಗೆ ಫಸ್ಟು, ಹೋಗ್ತೀನಿ ಅಂತ ರೆಡಿ ಆಗಿದೆಲ್ಲ, ಹೋಗು. ಆಮೇಲೆ ಈ ನಾಟಕ ಎಲ್ಲ, ನಿನ್ನ ನಾಟಕಗಳು ಆಟಗಳೆಲ್ಲ ನನ್ನ ಹತ್ರ ನಡೆಯೋದಿಲ್ಲ. ಏನು ಅನ್ಕೊಬಿಟ್ಟಿದೆ? ಒಬ್ರು ಇಷ್ಟು ದಿನ ಸೇವೆ ಮಾಡ್ತಿದ್ರು, ಈಗ ಇನ್ನೊಬ್ಳು ಬಂದಿದ್ದಾಳೆ, ಇಬ್ರು ಸೇರ್ಕೊಂಡು ನನಗೆ ಸೇವೆ ಮಾಡ್ತಾರೆ ಅಂತ ಅನ್ಕೊಂಡಿದ್ಯಾ? ನಿನ್ ಸೇವೆ ಅಲ್ಲ, ಕಾಲ್ ಕಾಲ್ ಮುರಿದ್ಬಿಡ್ತೀನಿ. ಅಮ್ಮ ಅಮ್ಮ, ಇನ್ನೊಂದು ಕ್ಷಣ ನಾನು ಈ ಮನೇಲಿರಲ್ಲ, ನಾನು ಹೊರಟೋಗ್ತೀನಿ. ಅಯ್ಯೋ ನೇತ್ರ, ನೇತ್ರ ಮಗಳೇ. ಅಯ್ಯೋ ಪ್ರೇಮ, ಯಾಕೆ ಹಿಂಗೆ ಮಾತಾಡಿದೆ? ಅವಳು ಹೊಟ್ಟೆ ಹೋಗ್ಬಿಟ್ಲಲ್ಲ. ಈಗ ನಮ್ಮ ಮನೆಯವರು ನಿಮ್ಮ ಮನೆಯವ್ರು ಬಂದು ಮಾವ ಎಲ್ಲ ಬಂದು ಕೇಳಿದ್ರೆ ಏನು ಹೇಳೋದು? ಇದೆಲ್ಲ ಬೇಕಿತ್ತ ನಿನಗೆ? ಅಕ್ಕ, ನೀನು ಯಾಕೆ ತಲೆ ಕೆಡ್ಸ್ಕೊತಿದ್ಯಾ? ಆರಾಮಾಗಿರು, ಅವಳು ಎಲ್ಲೂ ಹೋಗಲ್ಲ, ಸಾಯಕ್ಕೆ ಬಂದೇ ಬರ್ತಾಳೆ. ಇಲ್ಲಿ ಬಂದಿರೋದೇ ನಮ್ಮ ಹೊಟ್ಟೆ ಉರ್ಸಕ್ತಾನೆ ಬರ್ತಾಳೆ. ಅವಳು ಇರೋಳಾಗಿದ್ರೆ, ಗಂಡನ ಮನೆಗೆ ಹೋಗೋಳಾಗಿದ್ರೆ ಇಷ್ಟು ದಿನ ಬೇಕಿತ್ತಾ ಹೇಳು? ಅವ್ರ ಗಂಡನ ಮನೇಲಿ ಅವಳನ್ನ ರಾಣಿ ಥರನೇ ನೋಡ್ಕೋತಾರೆ ಅಂತ ಇವ್ರು ಹೇಳ್ತಾರಲ್ಲ, ಮತ್ತೆ ಅಲ್ಲೇ ಇರ್ಬೋದು ತಾನೆ? ಇಲ್ಲಿ ಯಾಕೆ ಬಂದು ನಮ್ಗೆ ಹಿಂಸೆ ಕೊಡ್ತಾಳೆ ಇವಳು? ನನಗೆ ಕೊಟ್ಟರೆ ನಾನು ಸಹಿಸ್ಕೋತೀನಿ, ಆದರೆ ನಿನ್ಗೆ ಹಿಂಸೆ ಕೊಟ್ಟರೆ ನಾನು ಸಹಿಸ್ಕೊಳ್ಳಲ್ಲ. ನಿನ್ನ ಬಗ್ಗೆ ನನಗೆ ಯಾವಾಗಲೂ ನಂದೀಶ್ ಅವ್ರು ಹೇಳ್ತಿದ್ರು, ಎಷ್ಟು ಹಿಂಸೆ ಕೊಡ್ತಿದ್ರು ಅತ್ತೆನೂ ನೇತ್ರನೂ ಸೇರಿ ನಿನಗೆ ಅಂತ. ಆದರೆ ಅತ್ತೆ ಇವತ್ತು ನನ್ನ ಮೇಲೆ ಕೈ ಮಾಡಿದ್ದಾರೆ, ಅದನ್ನ ತೀರಿಸ್ಕೊಂಡೇ ತೀರಿಸ್ಕೋತೀನಿ. ಟೈಮ್ ಬರಲಿ ಅಂತ ಕಾಯ್ತಾ ಇದ್ದೀನಿ. ಅಯ್ಯಯ್ಯೋ ಬೇಡ ಪ್ರೇಮ, ಅತ್ತೆ ಮೇಲೆ ಮಾತ್ರ ಕೈ ಮಾಡಬೇಡ. ಮತ್ತೆ ಅವರು ಅವ್ರ ಮಗಳಿಗೋಸ್ಕರ ನನ್ನ ಮೇಲೆ ಕೈ ಮಾಡಿ ಸರಿನಾ ಹೇಳಕ್ಕ? ತಪ್ಪು ಯಾರ ಕಡೆ ಇದೆ ಹೇಳು? ಹಾಂ, ಅವ್ರ ಮಗಳನ್ನ ಇಲ್ಲಿ ಇಸ್ಕೊಂಡು ಸೊಸೆಗೆ ಕಾಟ ಕೊಡ್ತಿದಾರಲ್ಲ, ಅದು ಸರಿನಾ? ಅದು ಸರಿನಕ್ಕ? ಅವ್ರ ಸೊಸೆ ಅವ್ರ ಮಕ್ಳಿಗೂ ಅವ್ರ ಮನೇಲಿ ಹಂಗೆ ಕಾಟ ಕೊಟ್ಟರೆ ಇವ್ರು ಸುಮ್ಮನೆ ತಡ್ಕೊಂಡು ಸುಮ್ಮನೆ ಆಗ್ತಾರಾ? ಇಲ್ಲ ತಾನೆ. ಅವ್ರ ಗಂಡನ ಮನೇಲೂ ಅವಳನ್ನ ರಾಣಿ ಥರ ನೋಡ್ಕೋತಾರೆ, ರಾಣಿ ಥರ ನೋಡ್ಕೋತಾರೆ. ಗಂಡನ ಮನೇಲೂ ರಾಣಿನೇ, ಅಪ್ಪನ ಮನೇಲೂ ರಾಣಿನೇ ಅಂತ ಹೇಳ್ತಾರಲ್ಲ ಅತ್ತೆ. ಗಂಡನ ಮನೇಲಿ ರಾಣಿ ಥರ ನೋಡ್ಕೋತಾರೆ ಅಂದ್ರೆ ಅವಳು ಅಲ್ಲೇ ರಾಣಿ ಹಂಗೆ ಇರ್ಬೋದಲ್ವಾ? ಇಲ್ಲಿ ಯಾಕೆ ಬಂದು ನಮ್ಗೆಲ್ಲ ತೊಂದರೆ ಕೊಡ್ತಿದ್ದಾಳೆ ಅವಳು? ಅದಕ್ಕೆ ಸಪೋರ್ಟ್ ಬೇರೆ ಅತ್ತೆ. ನಾವೇನು ಅನ್ಕೊಂಡಿದ್ದಾರೆ? ಈ ಮನೆ ಸೊಸೆಯರು ಅನ್ಕೊಂಡಿದ್ರೆ, ಈ ಮನೆ ಕೆಲಸದವ್ರು ಅನ್ಕೊಂಡಿದಾರ? ನೋಡು, ನೀನೆಲ್ಲ ತಲೆ ಕೆಡ್ಸ್ಕೊಬೇಡ. ನಾನು ಏನು ಬಂದರೂ ನಾನು ನೋಡ್ಕೋತೀನಿ. ಅವ್ರು ಯಾರು ಬಂದು ನಾನು ಕೇಳಿದ್ರು ನಾನು ಮಾತಾಡ್ತೀನಿ. ನೀನು ಹೋಗು, ಅದೇನು ನೀನು ಮಾಡ್ಕೊ. ನನ್ಗೇನಾದ್ರೂ ಹೆಲ್ಪ್ ಬೇಕಂದ್ರೆ ನನ್ನ ಕರಿ, ನಾನು ಮಾಡ್ಕೊಡ್ತೀನಿ. ನೀನು ಒಬ್ಬಳೇ ಸುಮ್ಮನೆ ಮಾಡ್ಕೊಂಡು ನಿಂತ್ಕೋಬೇಡ. ಸರಿ ಪ್ರೇಮ, ಆಯಿತು. ಇಂಥವ್ರಿಗೆಲ್ಲ ಹೆಂಗೆ ಮಟ್ಟ ಹಾಕಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ದಯವಿಟ್ಟು ನನ್ನ ವೀಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಯಾವತ್ತೂ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.